Hello friends, welcome to our YouTube channel. ನೋಡಿ, ಮತ ಚೋರಿ ಕುರಿತು ದೇಶಾದ್ಯಂತ ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಡಿಸ್ಕಷನ್ ನಡೆದಿದೆ, ಡಿಬೇಟ್ ನಡೆದಿದೆ. Leader of the opposition in the Lok Sabha ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಾರೆ. ಲೋಕಸಭೆ ಮತ್ತು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳಲ್ಲಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ ಚೋರಿಗೆ ಸಹಕರಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಅದಕ್ಕೆ ನಮ್ಮ ದೇಶದೊಳಗೆ ಇನ್ನೂ ಒಂದು ಸೆಕ್ಷನ್ದವರಿದ್ದಾರೆ. ಎಕ್ಸಾಮ್ ಒಳಗೆ ಫೇಲ್ ಆದಂಥ ವಿದ್ಯಾರ್ಥಿಯೊಬ್ಬ ಸಿಲೆಬಸ್ ಸರಿ ಇಲ್ಲ, ಟೀಚರ್ ಸರಿ ಹೇಳಿಲ್ಲ, ಪ್ರಶ್ನೆ ಸರಿ ಬಂದಿಲ್ಲ ಅಂತ ಕ್ವಶನ್ ಮಾಡ್ತಾನೆ. ಆದರೆ ಅವನಿಗೆ ಗೊತ್ತಿಲ್ಲ ಅವನು ಎಕ್ಸಾಮ್ ಪಾಸ್ ಆಗಲಿಕ್ಕೆ ಎಬಿಲಿಟಿ ಇಲ್ಲ ಅಂತ ಕೂಡ ಕೆಲವೊಂದಿಷ್ಟು ಜನ ರಾಹುಲ್ ಗಾಂಧಿ ಅವರನ್ನು ಕ್ರಿಟಿಸೈಸ್ ಮಾಡ್ತಾರೆ. ಇಲ್ಲಿ ನನಗೆ ಒಂದು ಮೇನ್ ಇಂಪಾರ್ಟೆಂಟ್ ಏನು ಅಂದರೆ, ನಿಮಗೇನು ಅನಿಸುತ್ತೆ? ನೀವು ಕೂಡ ಚುನಾವಣೆಯಲ್ಲಿ ವೋಟ್ ಮಾಡಿರ್ತೀರಾ. ಆ್ಯಂಡ್ ಈ ಒಂದು ವಿಡಿಯೋ ಮಾಡುವ ಉದ್ದೇಶನೇ ಚುನಾವಣೆ ಪ್ರಕ್ರಿಯೆ ಕುರಿತು ನಿಮ್ಮ ಹತ್ರ ಅವೇರ್ನೆಸ್ ಮೂಡ್ಸೋಕ್ಕೆ. ಓಕೆ, ಏನೇನಾಗಿದೆ, ಮೊದಲು ರಾಹುಲ್ ಗಾಂಧಿಯವರು ಏನೇನು ಆರೋಪ ಮಾಡಿದ್ರು ಅನ್ನೋದನ್ನು ನಾನು ಒಂದು ವಿಡಿಯೋದೊಳಗೆ ಹೇಳಿದ್ದೀನಿ. ಈಗಲೂ ಕೂಡ ಒಮ್ಮೆ ರಿವಿಷನ್ ಮಾಡಿ. ಆಮೇಲೆ ಈಗ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ನಿನ್ನೆ ಒನ್ ಆ್ಯಂಡ್ ಹಾಫ್ ಅವರ್ ಒಂದು ಪ್ರೆಸ್ ಮೀಟ್ನ ಮಾಡಿದೆ. ಅದರೊಳಗೆ ರಾಹುಲ್ ಗಾಂಧಿಯವರು ಕೇಳಿರುವಂಥ ಕೆಲವು ಪ್ರಶ್ನೆಗಳಿಗೆ ಮಾತ್ರ ಉತ್ತರ ನೀಡಿದ್ಯಾ. ಪ್ಲೀಸ್ ರಿಮೆಂಬರ್ this, ಎಲ್ಲ ಪ್ರಶ್ನೆಗೆ ಉತ್ತರಿಸಿಲ್ಲ. ಅವು ಏನೇನು ಉತ್ತರ ನೀಡಿದ್ದಾರೆ ಅನ್ನೋದನ್ನು ಕೂಡ ಒನ್ ಬೈ ಒನ್ ಆಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಬಟ್ ಫೈನಲಿ ನನಗೇನು ಅಂದರೆ, ಭಾರತವನ್ನು ಪ್ರಜಾಪ್ರಭುತ್ವ ದೇಶ, largest democratic country, one of the healthy democratic country ಅಂತೆಲ್ಲ ಕರೀತಾರೆ. So is it true? ನೀವು ಒಪ್ಕೋತೀರಾ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅನ್ನುವಂಥ ಸರ್ಕಾರ ಭಾರತದೊಳಗಿದೆಯಾ ಅನ್ನುವಂಥ ಪ್ರಶ್ನೆಗೆ ನೀವೆಲ್ಲರೂ ಉತ್ತರಿಸ್ಬೇಕು. ಇಲ್ಲ ಅಂದರೆ ನಿಮಗೆ ಕುಡಿಯೋಕ್ಕೆ ನೀರು ಸಿಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ, ಕ್ವಾಲಿಟಿ ಎಜುಕೇಷನ್ ಸಿಗ್ತಾ ಇಲ್ಲ, ಇವ್ರನ್ನೆಲ್ಲ ಮರ್ತು ಬಿಡ್ರಿ guys. You have to think, because ನೀವು ಕೂಡ ವೋಟರ್ ಆಗಿದ್ದರೆ ನೀವು ಅದನ್ನು ವಿಚಾರ ಮಾಡಲೇಬೇಕು, ಇದ್ರ ಬಗ್ಗೆ ಅವೇರ್ನೆಸ್ ಮೂಡಲೇಬೇಕು. ಫಸ್ಟ್, ಬಿಹಾರದೊಳಗೆ ರಾಹುಲ್ ಗಾಂಧಿಯವರು ಹದಿನಾರು ದಿನಗಳ ಮತದಾರರ ಅಧಿಕಾರ ಯಾತ್ರೆ, ಅಂದರೆ ಮತ ಚೋರಿ ಆಗ್ತಾ ಇದ್ದಾವೆ, ದೇಶದೊಳಗೆ ಮತ ಚೋರಿ ನಡೀತಾ ಇದೆ ಅಂತ ಹೇಳಿಬಿಟ್ಟು ಈ ಅವೇರ್ನೆಸ್ ಮೂಡಿಸ್ಲಿಕ್ಕೆ ಅಂತಾನೆ ಮತದಾರರ ಅಧಿಕಾರ ಯಾತ್ರೆಯನ್ನು ಇಂಡಿಯಾ ಮೈತ್ರಿಕೂಟದಿಂದ ಪ್ರಾರಂಭ ಮಾಡಿದ್ದಾರೆ. ಎಸ್, ಸಾಸಾರಾಮ್ ಬಿಹಾರದಿಂದ ಪ್ರಾರಂಭ ಆಗಿದೆ. ಹದಿನಾರು ದಿನಗಳ ಕಾಲ ಈ ಒಂದು ಮತದಾರರ ಯಾತ್ರೆ ನಡೆಯುತ್ತಂತೆ ಅಂತ ಹೇಳ್ತಿದ್ದಾರೆ ಗೈಸ್. ಒಂದನೇದು, ದೇಶಾದ್ಯಂತ ವಿಧಾನಸಭೆ ಲೋಕಸಭೆ ಚುನಾವಣೆಯಲ್ಲಿ ಮತ ಕಳ್ಳತನ ನಡೀತಾ ಇದೆ ಅನ್ನೋ ಕಾರಣಕ್ಕೇ ಈ ಒಂದು ಮತದಾರರ ಅಧಿಕಾರ ಯಾತ್ರೆ ಅನ್ನ ನಾವು ಪ್ರಾರಂಭಿಸಿದೀವಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಓಕೆ, ಒಂದನೇದು ನೋಡಿ, ರಾಹುಲ್ ಗಾಂಧಿಯವರ ಮತ ಚೋರಿ ಆರೋಪಗಳಿಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನೇನು ಆನ್ಸರ್ ಕೊಟ್ಟಿದೆ ಅನ್ನೋದನ್ನು ಒನ್ ಬೈ ಒನ್ ಆಗಿ ನಾನು ನಿಮ್ಗೆ ಹೇಳ್ತೀನಿ. ಒಂದನೇದು, ರಾಹುಲ್ ಗಾಂಧಿಯವರು ಮತ ಚೋರಿ ಆರೋಪವನ್ನು ಆಯೋಗವು ಆಧಾರರಹಿತ ಅಂತ ಹೇಳಿದೆ. Baseless allegation against Election Commission of India ಅಂತ ಹೇಳಿದೆ. ಜನರನ್ನ ದಾರಿ ತಪ್ಪಿಸುವ ಒಂದು ಕ್ರಮ ಅಂತ ಕೂಡ ಹೇಳಿದೆ ಗೈಸ್. ಎರಡನೇದು, ರಾಹುಲ್ ಗಾಂಧಿ ಅವರಿಗೆ ತಮ್ಮ ಆರೋಪಗಳನ್ನು ಬೆಂಬಲಿಸಲಿಕ್ಕೆ ಆ ಏಳು ದಿನಗಳ ಸಮಯಾವಕಾಶ ಕೂಡ ಕೊಟ್ಟಿದೆ. ಒಂದು, ನೀವು ಎವಿಡೆನ್ಸ್ ಕೊಡಬೇಕು, ಓಕೆ, ಅದ್ರ ಜೊತೆಗೆ ಅಫಿಡವಿಟ್ ಸಲ್ಲಿಸಬೇಕು ಚುನಾವಣಾ ಆಯೋಗಕ್ಕೆ. ಇಲ್ಲ ಅಂದರೆ ದೇಶಕ್ಕೆ ದೇಶದ ಮುಂದೆ ನೀವು ಕ್ಷಮೆ ಕೇಳಬೇಕು ಅಂತ ಕೂಡ ಹೇಳಿದೆ. ಏಳು ದಿನ ಟೈಮ್ ಕೊಡ್ತದ. ಒಂದು, ನೀವು ಪ್ರೂಫ್ನ ತಂದು ಅಫಿಡವಿಟ್ನ ಸಲ್ಲಿಸಬೇಕು, ಇಲ್ಲ ಅಂದರೆ ದೇಶಕ್ಕೆ ದೇಶದ ಎಲ್ಲ ಜನತೆಗೂ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಕ್ಕೆ ಎಲ್ಲರ ಮುಂದೆ ಕ್ಷಮೆ ಕೇಳಬೇಕು ಅಂತ ಕೂಡ ಹೇಳಿದೆ. ಏನಾಗ್ಬೋದು ಇದರೊಳಗೆ ಇಮ್ಯಾಜಿನ್ ಮಾಡ್ರಿ ಗೈಸ್. ಅಫಿಡವಿಟ್ ಸಲ್ಲಿಸದಿದ್ದರೆ ಆರೋಪವನ್ನು ಆಧಾರರಹಿತ ಮತ್ತು ಸುಳ್ಳು ಎಂದು ಕೂಡ ಪರಿಗಣಿಸಲಾಗುವುದು ಅಂತ ಹೇಳಿದೆ. ರಾಹುಲ್ ಗಾಂಧಿಯವರು ದೇಶಕ್ಕೆ ಕ್ಷಮೆ ಯಾಚಿಸಬೇಕು ಅಂತ ಕೂಡ ಆಯೋಗ ಹೇಳಿದೆ. Yes, now it become serious. Okay, ಬಿಹಾರದೊಳಗೆ S I R special intensive revision ಏನು ನಡೀತಾ ಇದೆ, ಇದರ ಮೂಲಕ ಅರವತ್ತೈದು ಲಕ್ಷ ವೋಟರ್ಸ್ಗಳನ್ನು ಬಿಹಾರದ ಚುನಾವಣಾ ಪಟ್ಟಿಯಿಂದ, ಓಕೆ, ಮತದಾರರ ಪಟ್ಟಿಯಿಂದ ಏನು ತೆಗೆದು ಹಾಕಿದ್ದಾರೆ. ಇದನ್ನು ರಾಹುಲ್ ಗಾಂಧಿ ಅವರು ಹೇಳ್ತಾರೆ ಇದು ಚೋರಿ ಮಾಡ್ತಾ ಇರೋದೇ ಮತ್ತೇನು ಅಲ್ಲ ಅಂತ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ನಿನ್ನೆ ಆ ಒಂದು ಇಂಟರ್ವ್ಯೂನ ನಾನು ನೋಡ್ತಾ ಇದ್ದೆ ಗೈಸ್. ಇವ್ರು ಹೇಳ್ತಾರೆ ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತಿಪ್ಪತ್ತು ವರ್ಷಗಳಿಂದ ಬಹಳಷ್ಟು ರಾಜಕೀಯ ಪಕ್ಷಗಳು ಕಂಪ್ಲೇಂಟ್ ಮಾಡಿದಾವೆ, ಈ ವೋಟರ್ I D card ಒಳಗೂ ಕೂಡ ಡಬಲ್ ಆಗಿದಾವೆ, ಅವೆಲ್ಲ ಆಗಿದಾವೆ, ಅದಕ್ಕೆ ಏನಾದರೂ ಮೆಜರ್ಸ್ ತಗೊಳ್ಳಿ ಅಂತ. ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಐತ್ಲಾ, ಇದು ಈ ಒಂದು ಪ್ರಾಬ್ಲಮ್ ಏನಾಗ್ತಿದೆ ಇದನ್ನು ಸಾಲ್ವ್ ಮಾಡಲಿಕ್ಕೆ ಮಾಡ್ತಾ ಇರೋದು ಹೊರತು ಮತ್ತೆ ಎದಕ್ಕೂ ಅಲ್ಲ ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ. ಆದರೆ ರಾಹುಲ್ ಗಾಂಧಿಯವರ ಒಂದು ಕ್ವಶನ್ ಏನು ಅಂದರೆ, ಆಯಿತು ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡ್ತೀರಂದ್ರೆ ಅದನ್ನ ಚುನಾವಣೆಗೂ ಮುಂಚೆನೇ ಯಾಕೆ ಮಾಡಬೇಕು, ಮೊದಲೇ ಮಾಡಿರಬೇಕು. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ ಈಗ ಬಿಹಾರದಿಂದ ಶುರು ಮಾಡಿದ್ದೀವಿ, ದೇಶಾದ್ಯಂತ ಮಾಡ್ತೀವಿ. ಓಕೆ, ಸೊ ಆದ್ದರಿಂದ ನೀವು ಅದ್ರ ಬಗ್ಗೆ ಡೌಟ್ ಪಡುವಂಥ ಅವಶ್ಯಕತೆ ಇಲ್ಲ ಅಂತ ಕೂಡ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ ಗೈಸ್. ನೆಕ್ಸ್ಟ್, ಮತ ಚೋರಿ ಅನ್ನುವಂತಹ ಒಂದು ಅನುಚಿತ ಪದಗಳನ್ನು ಬಳಕೆ ಸಂವಿಧಾನಕ್ಕೆ ಅಗೌರವ ತೋರುವಂತಿದೆ ಮತ್ತು ಈವನ್ ಎಲೆಕ್ಷನ್ ಕಮಿಷನ್ಗೂ ಕೂಡ ಅಗೌರವ ತೋರುವಂತಿದೆ ಅಂತ ಹೇಳಿದೆ. ಕೆಲವೊಂದಿಷ್ಟು ಕ್ವಶನ್ಸ್ಗಳಿಗೆ ಆನ್ಸರೇ ಮಾಡಿಲ್ಲ, and why that is not answered, and ಕೆಲವೊಂದಿಷ್ಟು ಕ ಕ್ವಶನ್ಗಳಿಗೆ ಇರ್ರೇಷನಲ್ ಆಗಿ ಆನ್ಸರ್ ಮಾಡಿದ್ದಾರೆ. ಒಂದನೇದು, ಮನೆ ಸಂಖ್ಯೆ ಜೀರೋ ಇರುವ ಮತದಾರರ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದರು. ಮನೆ ಸಂಖ್ಯೆ ಜೀರೋ ಹೆಂಗಿರ್ತದ, ಆ ಮನೆಯೊಳಗೆ ಯಾರದಾರ ಅಂತ ಕ್ವಶನ್ ಕೇಳಿದ್ರು. ಇದಕ್ಕೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ, ಭಾರತದೊಳಗೆ ಬಹಳಷ್ಟು ಜನಕ್ಕೆ ಮನೆ ಇಲ್ಲ, ಹಂಗಂತ ಎಲ್ಲರಿಗೂ ಮನೆ ಸಂಖ್ಯೆ ಇದ್ರೆ ತಾನೇ ಮನೆ ಸಂಖ್ಯೆ ಅಂತ ಕೊಡಬೇಕು. ಸೊ ಆದ್ರಿಂದ ಭಾಳ ಜನ ಈಗ ಬಾಡಿಗೆ ಮನೆಯೊಳಗಿರ್ತಾರೆ. ಫಾರ್ ಎಕ್ಸಾಂಪಲ್, ಯಾರೋ ಚೆನ್ನೈಯಿಂದ ಬಂದು ಬೆಂಗಳೂರೊಳಗೆ ಸೆಟ್ಲ್ ಆಗಿರ್ತಾರೆ, ಅವ್ರಿಗೇನು ಮನೆ ಸಂಖ್ಯೆ ಕೊಡೋದು? ಸೊ ಅದರಿಂದ ಯಾವ ನಾಗರಿಕನೂ ಕೂಡ ಮತದಾನದಿಂದ ವಂಚನೆ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಸರಿಯಾದ ವಿಳಾಸವಿಲ್ಲದ ಮತದಾರರಿಗೆ ಜೀರೋ ಎಂದು ನಾವೇ ಕೊಟ್ಟಿದ್ದೀವಿ ಅಂತ ಕೂಡ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್, ಹೆಸರುಗಳ ಡೂಪ್ಲಿಕೇಶನ್ ಬಗ್ಗೆ ನೋಡಿ. ಇದ್ರ ಬಗ್ಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನು ಹೇಳಿದೆ ಅಂದರೆ, ಒಂದು ಪ್ಲೇಸ್ನಿಂದ ಇನ್ನೊಂದು ಪ್ಲೇಸ್ಗೆ ಮೈಗ್ರೇಟ್ ಆದಾಗ ಅವ್ರದ್ದು ಅಲ್ಲಿ ರಿಜಿಸ್ಟರ್ ಇರುತ್ತೆ, ಇಲ್ಲಿ ಬಂದು ರಿಜಿಸ್ಟರ್ ಮಾಡ್ತಾರೆ. ಎಸ್, ರಿಜಿಸ್ಟ್ರೇಷನ್ ಒಂದು ಬಿಟ್ಟು ನಾಲ್ಕು ಕಡೆ ಮಾಡಲಿ, ಆದರೆ ಅವ್ರ ವೋಟ್ ಮಾತ್ರ ಒಂದೇ ಕೌಂಟ್ ಆಗುತ್ತೆ. ಡಬಲ್ ವೋಟಿಂಗ್ ಮಾಡೋದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. Okay, according to People's Representation Act nineteen fifty one ಎರಡು ಕಡೆ ವೋಟ್ ಮಾಡೋದೈತ್ಲ, ಇದು ಈ ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಓಕೆ, ಸೊ ಆದ್ದರಿಂದ ಒಂದೇ ಕಡೆ ವೋಟ್ ಮಾಡಬೇಕಾಗುತ್ತೆ. ನೀವ್ಯಾಕೆ ಡಬ್ಲಿಕ್ ಡೂಪ್ಲಿಕೇಶನ್ ಡೂಪ್ಲಿಕೇಶನ್ ಅಂತ ಹೇಳ್ತಿದ್ರಿ? ಆಮೇಲೆ ಇನ್ನೂ ಕೆಲವೊಂದು ಕುಟುಂಬಗಳಲ್ಲಿ ಸೇಮ್ ಹೆಸರನ್ನ ಇಡ್ತಾರೆ. ಓಕೆ, ಸೊ ಇದು ಒಂದೇ ಹೆಸರನ್ನ ಭಾಳ ಜನಕ್ಕೆ ಇಡ್ತಾರೆ. ಓಕೆ, ಸೊ ನೋಡಿ, ಭಾಳ ಸರ್ತಿ ಪುಟ್ಟು ಅಂತ ಹೆಸರು ಇಟ್ಟಿರ್ತಾರೆ, ಸಣ್ಣ ಪುಟ್ಟು, ದೊಡ್ಡ ಪುಟ್ಟು, ಆ ಪುಟ್ಟು, ಈ ಪುಟ್ಟು ಅಂತ ಇಟ್ಟಿರ್ತಾರೆ. ಓಕೆ, ಈ ಥರ ಭಾರತದೊಳಗೆ ಚೋಟಿ ಅಂತ ಹೆಸರಿಟ್ಟಿರ್ತಾರೆ, ಸಣ್ಣ ಚೋಟಿ, ದೊಡ್ಡ ಚೋಟಿ, ಹಾಗೆ ಹಿಂಗೆ ಅಂತ ಕರೀತಿರ್ತಾರೆ. ಪ್ರತಿಯೊಬ್ಬರಿಗೂ ವಿಶಿಷ್ಟ I D ಕೂಡ ನೀಡಿರುತ್ತೆ, ಬಟ್ ಡೂಪ್ಲಿಕೇಶನ್ ಇದ್ದೇ ಇರುತ್ತೆ. ಆಮೇಲೆ ಫೋಟೋ ಸ್ಪಷ್ಟತೆ ಬಗ್ಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಏನು ಹೇಳಿದೆ ಅಂದರೆ, ಹಾಂ, ಕೆಲವೊಂದಿಷ್ಟು ಜನರ ಫೋಟೋ ಸ್ಪಷ್ಟತೆ ಇರೋದಿಲ್ಲ, ಅವ್ರು ಕೊಟ್ಟಾಗೆ ಇರೋದಿಲ್ಲ, ಅದಕ್ಕೇನು ಮಾಡೋಣ ನಾವು ಅಂತ ಕೂಡ ಹೇಳಿದ್ದಾರೆ. ಹಾಂ, ಆಮೇಲೆ ಇನ್ನೊಂದು, ಮತದಾರರ ಪಟ್ಟಿ ಅಥವಾ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಗೌಪ್ಯ ಕಾರಣದಿಂದ, ಅಂದರೆ ಸೆಕ್ಯೂರಿಟಿ ಕಾರಣದಿಂದ ಗೌಪ್ಯವಾಗಿಡಲಾಗುತ್ತೆ, ಸಿ ಸಿ ಟಿ ವಿ ಫುಟೇಜ್ನ ಕೊಡೋದಿಲ್ಲ ಅಂತ ಹೇಳಿದೆ. This is the question mark. ಇಷ್ಟು ದಿನ ಕೊಡ್ತಿದ್ರಿ, ಎರಡು ಸಾವಿರದ ಇಪ್ಪತ್ತೊಂದರಿಂದ ಯಾಕೆ ಕೊಡೋದನ್ನು ಬಂದ್ ಮಾಡಿದಿರಿ? ಮತ್ತು Representation of India Act nineteen fifty ಒನ್ಗೆ ಯಾಕೆ ತಿದ್ದುಪಡಿಯನ್ನು ತಂದು ಬಂದ್ ಮಾಡಿದ್ದು ಅನ್ನೋದು ದೇಶದ ಮತದಾರರ ಮತ್ತು ರಾಹುಲ್ ಗಾಂಧಿಯವರ ಪ್ರಶ್ನೆ ಕೂಡ ಆಗಿದೆ. ನೆಕ್ಸ್ಟ್, ಬಿಹಾರದ ಎಸ್ ಐ ಆರ್ ವ್ಯವಸ್ಥಿತ ಮತದಾರರ ಶಿಕ್ಷಣ ಮತ್ತು ಚುನಾವಣಾ ಭಾಗವಹಿಸುವ ಕಾರ್ಯಕ್ರಮವು ಪಾರದರ್ಶಕವಾಗಿದೆ. ಅರವತ್ತೈದು ಲಕ್ಷ ಮತದಾರರನ್ನ ಏನು ಈ ಒಂದು ಲಿಸ್ಟಿನ ತೆಗ್ದೇವಲ್ಲ, ಅವಕುರ್ನ ಡೆಫಿನೆಟ್ಲಿ ಎಲೆಕ್ಷನ್ ಈ ಒಂದು ಸುಪ್ರೀಂ ಕೋರ್ಟ್ನಲ್ಲೂ ಈ ಕೇಸ್ ನಡೀತಾ ಇದೆ. ಯಾರ್ಯಾರ ಹೆಸರನ್ನ ತೆಗ್ದಿದ್ವಿ ಅಂತ ಸುಪ್ರೀಂ ಕೋರ್ಟ್ ಕೇಳಿದ ಐವತ್ತಾರು ತಾಸುಗಳಲ್ಲಿ ವೆಬ್ಸೈಟ್ ಒಳಗೆ ಹಾಕಿದೀವಿ. What is the problem? ನಾವು ತೆಗೆದು ಯಾರ್ಯಾರು ತೆಗ್ದಿದ್ವಿ ಅದು ಹಾಕಿದ್ವಿ. ಇವತ್ತು ಡಿಜಿಟೈಸೇಷನ್ ಇರೋದ್ರಿಂದ ನಿಮ್ಗೆ ಏನೇ ಡೌಟ್ ಇದೆ ಕ್ಲಾರಿಫಿಕೇಶನ್ ಮಾಡ್ಕೋಬೋದು ಅಂತ ಕೂಡ ಹೇಳಿದ್ದಾರೆ. ಓಕೆ, ಮತ್ತು ಚುನಾವಣಾ ಕಂಪ್ಲೀಟ್ ಚುನಾವಣೆ ಈ ಒಂದು ಮತದಾರರ ಲಿಸ್ಟ್ನ ಕೊಡು ಅಂದರೆ ಅದಕ್ಕೆ ಏನೂ ಉತ್ತರ ಮಾಡಿಲ್ಲ.
Election Commission of India. ಇಂತಹ ಆರೋಪಗಳು ಚುನಾವಣಾ ಪ್ರಕ್ರಿಯೆ ಮೇಲೆ ಜನರು ನಂಬಿಕೆಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ ಅಂತ ರಾಹುಲ್ ಗಾಂಧಿ ಅವರಿಗೆ ಹೇಳಿದ್ದಾರೆ. ರಾಹುಲ್ ಗಾಂಧಿಯವರ ಆರೋಪಗಳಿಗೆ ಯಾವುದೇ ದೃಢೀಕೃತ ಪುರಾವೆಗಳಿಲ್ಲ ಅಂತ ಹೇಳಿದ್ದಾರೆ. ಮತದಾರರ ಶೇಕಡಾವಾರು ಡೇಟಾವು ಕೂಡ ಸಾರ್ವಜನಿಕವಾಗಿ ಲಭ್ಯವಿದೆ. ಶೇಕಡಾವಾರು ಯಾಕೆ ಕಂಪ್ಲೀಟ್ ಕೊಡ್ರಿ ಅಂತ ಇವ್ರು ಕೇಳ್ತಿದ್ದಾರೆ, ಬಟ್ ಶೇಕಡಾವಾರು ನಿಯಮಿತವಾಗಿ ನವೀಕರಿಸಲಾಗಿದೆ, ಅದು ಸಿಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟ್, ಪುರಾವೆಗಳನ್ನು ಅಫಿಡವಿಟ್ ಮೂಲಕ ಸಲ್ಲಿಸಿದರೆ ಕಾನೂನು ಕ್ರಮಕ್ಕೂ ಕೂಡ ಒಳಗಾಗಬೇಕಾಗ್ತದೆ ಅಂತ ಕೂಡ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಸುಮ್ ಸುಮ್ಮನೆ ಎಲೆಕ್ಷನ್ ಕಮಿಷನ್ ಮೇಲೆ ಅಲಿಗೇಷನ್ ಹಾಕಂಗಿಲ್ಲ ಅಂತ ಕೂಡ ಹೇಳಿದೆ. ವಿಶಿಷ್ಟ ಮತದಾರರ I D ಮತ್ತು ಬಯೋಮೆಟ್ರಿಕ್ ಪರಿಶೀಲನೆಯಂತಹ ಭದ್ರತಾ ಕ್ರಮಗಳನ್ನು ಡೂಪ್ಲಿಕೇಟ್ ಅಥವಾ ವಿಶಿಷ್ಟ ಮತದಾನವನ್ನು ತಡೆಯುವ ಉದ್ದೇಶ ನಮ್ಮದಾಗಿದೆ ಅಂತ ಕೂಡ ಹೇಳಿದೆ. Fifteenth one, electronic voting machine E V Ms ಮೇಲೆ ಏನು ಡೌಟ್ ಇದಾವೆ, ಈ ಡೌಟ್ಸ್ಗಳು ಇರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ E V M is a stand alone device, ಇದಕ್ಕೆ ಯಾವುದೇ ನೆಟ್ವರ್ಕ್ ಕನೆಕ್ಷನ್ ಇರೋದಿಲ್ಲ. ಸೊ ಹಾಗಾಗಿ ಇ ವಿ ಎಮ್ಸ್ಗಳ ಮೇಲೆ ಯಾರೂ ಡೌಟ್ ಪಡುವಂಥ ಅವಶ್ಯಕತೆ ಇಲ್ಲ. ಯಾವಾಗ ನೆಟ್ವರ್ಕ್ಗೆ ಕನೆಕ್ಟ್ ಆಗಿರುತ್ತೆ ಆವಾಗ ಇದು ಸಮಸ್ಯೆನ ಕ್ರಿಯೇಟ್ ಮಾಡ್ಬೋದು. ಸೊ ಬಿಹಾರದೊಳಗಾಗಲಿ ಇಂಡಿಯಾದೊಳಗಾಗಲಿ ಇ ವಿ ಎಮ್ಸ್ನ ಸಮಸ್ಯೆ ಇಲ್ಲ ಅಂತ ಹೇಳಿದೆ. But E V M case ಕೂಡ ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಅದನ್ನು ನಾನು ಇನ್ನೊಂದು ವಿಡಿಯೋದೊಳಗೆ ಡೆಫಿನೆಟ್ಲಿ ಹೇಳ್ತೀನಿ ನಿಮಗೆ. ನೋಡಿ, ಸಿ ಸಿ ಟಿ ವಿ ವಿಡಿಯೋಗಳನ್ನು ಕೊಡೋದು, ಒಂದು ಮದರ್ಸ್ ಮತ್ತು ಸಿಸ್ಟರ್ಸ್ಗಳು ವೋಟ್ ಹಾಕಲಿಕ್ಕೆ ಹೋಗ್ತಾ ಇರುವಂಥ ಆ ಸಿ ಸಿ ಟಿ ವಿ ಫುಟೇಜ್ಗಳನ್ನ ತೊಗೊಂಡು ನೀವೇನು ಮಾಡೋರಿದ್ದೀರಿ, ಇದನ್ನು ನಾವು ಕೊಡೋದಿಲ್ಲ ಅಂತ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳಿದೆ. ಇದು ಇಮೋಷ್ನಲ್ ಮಾಡೋಕ್ಕೆ ಹೇಳಿದ್ದು ಅಥವಾ ಇದರಿಂದ ಏನಾದರೂ ಕಾರಣ ಇರ್ಬೋದು ಅಂತ ಅನಿಸುತ್ತೆ. ನಿಮ್ಮ ಅನಿಸಿಕೆ ಏನು? ಪ್ರಾಬ್ಲಮ್ ಏನು ಅಂದರೆ ಕನ್ನಡದ ಒಂದು ಯೂಟ್ಯೂಬ್ ವಾಚರ್ಸ್ ಅನಿಸಿಕೆಗಳನ್ನ ಬರೆಯೋದೇ ಇಲ್ಲ, ಹಂಚ್ಕೊಳ್ಳೋದೇ ಇಲ್ಲ. I don't know why. Okay, ಇರಲಿ guys. Before signing out I want to ask you one question. ಒಂದು ಪ್ರಶ್ನೆ ಇದೆ, ಭಾರತದಲ್ಲಿ ಚುನಾವಣೆಗಳಿಗಿಂತ ಎಷ್ಟು ದಿನಗಳ ಮುಂಚೆ ಈ ಒಂದು ಮಾದರಿ ನಡವಳಿಕೆ ಸಂಹಿತೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಗೆ ಬರ್ತದೆ ಅನ್ನೋದು ನಿಮಗೆ ಪ್ರಶ್ನೆ ಇದೆ. ಮೂವತ್ತು ದಿನಗಳಿಗಿಂತ ಮುಂಚೆ, ನಲವತ್ತೈದು ದಿನಗಳಿಗಿಂತ ಮುಂಚೆ, ಅರವತ್ತು ದಿನಗಳಿಗಿಂತ ಮುಂಚೆ, ಚುನಾವಣೆ ತಾರೀಕು ಪ್ರಕಟವಾದ ದಿನದಿಂದ ಯಾವಾಗ ಈ ಒಂದು ನೀತಿ ಸಂಹಿತೆ ಜಾರಿಗೆ ಬರುತ್ತೆ? ಇದು ಚುನಾವಣೆ ಮುಗಿದು ರಿಸಲ್ಟ್ ಬರೋವರೆಗೂ ಜಾರಿ ಒಳಗಿರ್ತದೆ. ಈಗ ನಿಮಗೆ ಈ ಪ್ರಶ್ನೆ ಇದೆ, ಇದಕ್ಕೆ ಉತ್ತರ ನಮ್ಮ ಟೆಲಿಗ್ರಾಮ್ ಚಾನಲ್. ಓಕೆ, ಸೊ ಯಾರ್ಯಾರು ಇನ್ನೂ ಜಾಯ್ನ್ ಆಗಿಲ್ಲ, ನೀವು ಟೆಲಿಗ್ರಾಮಲ್ಲಿ ಹೋಗಿ KANAMADI, K A N A M A D I, KANAMADI I A S and K A S ಅಂತ ಹೊಡೀರಿ. ಆ್ಯಂಡ್ ಅಲ್ಲಿ ನಿಮಗೆ ನೀವು ಅಲ್ಲೂ ಕೂಡ ಪ್ರಶ್ನೆ ಹಾಕಿರ್ತೀನಿ, ಅಲ್ಲಿ ಉತ್ತರ ಮಾಡ್ಬೋದು. ಇದರ ಉತ್ತರವನ್ನು ಅಲ್ಲಿ ಕಂಡುಕೋಬೋದು. ಇಲ್ಲ ನಿಮಗೆ ಗೊತ್ತಿದೆ ಅಂದರೆ ಕಮೆಂಟ್ ಬಾಕ್ಸ್ ಮೂಲಕ ಕೂಡ ನೀವು ತಿಳಿಸ್ಬೋದು guys. Thank you so much for watching the video. But ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಹೇಳೋದನ್ನು ಮರಿಬೇಡಿ. ಮತ ಕಳ್ಳತನ ಆಗೋದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ನೀವು ಕೂಡ ವೋಟರ್ಸ್ ಆಗಿರ್ತೀರಿ, because it's time to think about it guys. Okay, ವಿಚಾರ ಮಾಡಿ ಹೇಳಿ ನನಗೆ. Thank you.